ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಸ್ಸಾಮದ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾ ಅವರನ್ನು ಕುರಿತಾಗಿ ಒಂದು ದೊಡ್ಡದಾದಂಥ ವಿವಾದವನ್ನು ಹುಟ್ಟು ಹಾಕಲಾಗ್ತಾ ಇದೆ. ಅವರು ಸಾರ್ವಜನಿಕ ಭಾಷಣದಲ್ಲಿ ಹೇಳಿದ್ದಾರಂತೆ, ಸಿ ಎ ಎ ಏನಾದರೂ ಅಸ್ಸಾಂದಲ್ಲಿ ಜಾರಿಯಾದರೆ ನಾನು ರಾಜೀನಾಮೆಯನ್ನು ಕೊಡುತ್ತೇನೆ. ಯಾರಾದರೂ ನಂಬಲಿಕ್ಕೆ ಸಾಧ್ಯವಿರುವಂಥ ಹೇಳಿಕೆಯಾಯಿತು. ನಿಮಗೆ ಗೊತ್ತಿರಲಿ, ಈ ದೇಶದಲ್ಲಿ National Registry of Citizenship N R C ಏನಿದೆಯಲ್ಲ, ಅದು ಮೊಟ್ಟ ಮೊದಲು ಪ್ರಾಯೋಗಿಕವಾಗಿ ಅನುಷ್ಠಾನಗೊಂಡದ್ದೇ ಅಸ್ಸಾಂದಲ್ಲಿ. ಇದರ ಸಾಧಕಗಳು ಬಾಧಕಗಳು ಏನಿದಾವೆ ಅಂತ ಸಂಪೂರ್ಣವಾಗಿ ಪ್ರಾಯೋಗಿಕವಾಗಿ ಅನುಷ್ಠಾನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡಿದ್ದೇ ಅಸ್ಸಾಂದಲ್ಲಿ. ಅದನ್ನು ಹಿಡ್ಕೊಂಡೇ ಶಾಹೀನ್ ಬಾಗದಲ್ಲಿ ಆ ರೀತಿಯಾದಂಥ ಅತಿ ದೊಡ್ಡದಾದಂಥ ಮಾಬೋಕ್ರಸಿಯನ್ನು ಮಾಡಲಾಯಿತು. ಹಾಗಾದರೆ ಹಿಮಂತ ಬಿಸ್ವ ಶರ್ಮಾ ಹೇಳಿದ್ದೇನು? ಹಿಮಂತ ಬಿಸ್ವ ಶರ್ಮಾ ಹೇಳಿದ್ದೇನೆಂದರೆ, ಯಾರು ಅನಧಿಕೃತವಾಗಿ ಯಾರು ಯೋಗ್ಯರಲ್ಲವೋ, ಯಾರು ಅಪಾತ್ರರೋ ಅಂಥವರು ಒಬ್ಬರೇ ಒಬ್ಬರು ಯಾರಾದರೂ ಸಿ ಎ ಎನಲ್ಲಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಂಡದ್ದೇ ಆದರೆ, ಅಂಥವರಿಗೆ ಪೌರತ್ವ ದೊರೆತದ್ದೇ ಆದರೆ, ನಾಗರಿಕತೆ ದೊರೆತದ್ದೇ ಆದರೆ ನಾನು ರಾಜೀನಾಮೆಯನ್ನು ಕೊಡುತ್ತೇನೆ ಅಂತ ಹೇಳಿದ್ದು. ಅಸ್ಸಾಂದಲ್ಲಿ ಹೊಸದಾದಂಥ ವಿವಾದವನ್ನು ಹುಟ್ಟುಹಾಕಲಾಗ್ತಾ ಇದೆ. ಏನಂತ? ಈ ಕಾನೂನು ಜಾರಿಯಾಗಿದ್ದೇ ಆದರೆ ಬೇರೆ ದೇಶಗಳಿಂದ ಎಲ್ಲರೂ ಇಲ್ಲಿ ದಾಂಗುಡಿ ಇಡ್ತಾರೆ, ಅಸ್ಸಾಂದಲ್ಲಿ ಸ್ಥಳೀಯರಿಗೆ ಅವಕಾಶ ಇರೋದಿಲ್ಲ, ಅವರೆಲ್ಲರೂ ಇಲ್ಲಿಯ ಪೌರತ್ವವನ್ನು ಪಡೆದು ಬಿಡ್ತಾರೆ, ನಾಗರಿಕತೆಯನ್ನು ಪಡೆದು ಬಿಡ್ತಾರೆ. ಈ ರೀತಿಯಾದಂಥ ಒಂದು ಸುಳ್ಳು ವದಂತಿಯನ್ನು ಅಲ್ಲಿ ಹರಡಿಸಲಾಗ್ತಾ ಇದೆ. ಏಕೆ ಅಂದರೆ ಅದೊಂದು ಬಾರ್ಡರ್ ಸ್ಟೇಟ್, ಗಡಿ ರಾಜ್ಯ. ಒಂದು ಕಡೆ ಬರ್ಮಾ, ಮತ್ತೊಂದು ಕಡೆ ಬಾಂಗ್ಲಾ, ಹೀಗೆ ಎಲ್ಲ ಕಡೆಯಿಂದ ನುಸುಳುಕೋರರಿಂದ ಅತಿ ಹೆಚ್ಚು ಹಾವಳಿಗೊಳಗಾಗಿರುವಂಥ ರಾಜ್ಯ. ಸ್ಪಷ್ಟವಾಗಿ ಈ ಕಾನೂನಿನಲ್ಲಿ ಹೇಳಲಾಗಿದೆ, ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತೊಂದಕ್ಕಿಂತ ಮುಂಚೆ ಯಾರು ವಲಸೆ ಬಂದು ಇಲ್ಲಿ ಬಂದು ಆಶ್ರಯವನ್ನು ಪಡೆದಿದ್ದಾರೋ ಅವರಿಗೆ ಮಾತ್ರ ನಾಗರಿಕತೆ ಅಂತ. ಅದಾದ ಮೇಲೆ ಜನವರಿ ಒಂದು ಎರಡು ಸಾವಿರದ ಹದಿನೈದಕ್ಕೆ ಬಂದರೂ ಕೂಡ ಆತನಿಗೆ ಪೌರತ್ವವಿಲ್ಲ, ಆಕೆಗೆ ಪೌರತ್ವ ಇಲ್ಲ. ಇಷ್ಟು ಸ್ಪಷ್ಟವಾಗಿರುವಂಥ, ಇಷ್ಟು ಪಾರದರ್ಶಕವಾಗಿರುವಂಥ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಈಗಾಗಲೇ ಅದನ್ನು ಅಂಗೀಕೃತಗೊಂಡಂಥ, ನೋಟಿಫಿಕೇಶನ್ ಆದಂಥ ರೀತಿ ನೀತಿ ನಿಯಮಾವಳಿಗಳನ್ನು ಈಗಾಗಲೇ ನಮೂದಿಸಿರುವಂಥ, ಹನ್ನೊಂದನೇ ತಾರೀಕಿಗೆ ಜಾರಿಗೆ ಬಂದಿರುವಂಥ ಕಾಯ್ದೆಯ ಬಗ್ಗೆ ಈ ರೀತಿಯಾದಂಥ ಸುಳ್ಳು ವದಂತಿಯನ್ನು ಹರಡಿಸುವಂಥ ಪ್ರಯತ್ನ. ಇದಕ್ಕಾಗಿ ನಿನ್ನೆ ಅಸ್ಸಾಂ ಬಂದನ್ನು ಘೋಷಿಸಿದ್ದವು ಎಲ್ಲ ವಿಪಕ್ಷಗಳು. ಕಾರಣ ಏನು? ಸ್ಥಳೀಯರಿಗೆ ಆದ್ಯತೆ ಇರುವುದಿಲ್ಲ, ವಲಸೆಕೋರರು ಬಂದು ಇಲ್ಲಿ ಪೌರತ್ವವನ್ನು ಪಡೆದು ಬಿಡ್ತಾರೆ. ನೋಡಿ, ಒಂದು ಸರ್ಕಾರ ಒಂದು ಒಳ್ಳೆಯ ಉದ್ದೇಶದಿಂದ ಸುತ್ತಮುತ್ತಲು ಇರುವಂಥ ಮುಸಲ್ಮಾನ ರಾಷ್ಟ್ರಗಳಲ್ಲಿ ಹಿಂದೂಗಳಿಗೆ, ಸಿಖ್ಖರಿಗೆ, ಬೌದ್ಧರಿಗೆ, ಜೈನರಿಗೆ, ಕ್ರಿಶ್ಚಿಯನ್ನರಿಗೆ ಆಗಿರುವಂಥ ಉಪಟಳ ಇದೆಯಲ್ಲ, ಅದರಿಂದ ವಿಮೋಚನೆ ಆಗಬೇಕು. ಅವತ್ತೇ ಬಂದ್ಬಿಟ್ಟಿದ್ದಾರೆ ಇವರು, ಇವತ್ತಿನವರೆಗೂ ಅವ್ರಿಗೆ ಯಾವುದೇ ಸವಲತ್ತಿಲ್ಲ.
ನಾನು ಕೇಳೋದು, ಪಾಕಿಸ್ತಾನದಲ್ಲಿ ಮುಸಲ್ಮಾನರಿಗೆ ಯಾರಾದರೂ ಉಪಟಳ ಕೊಡೋಕ್ಕೆ ಸಾಧ್ಯವಾ? ಪಾಕಿಸ್ತಾನದಲ್ಲಿ ಸಿಖ್ಖರಿಗೆ ಉಪಟಳ ಕೊಡೋದು, ಹಿಂದೂಗಳಿಗೆ ಉಪಟಳ ಕೊಡೋದು, ಜೈನ ಬೌದ್ಧರಿಗೆ ಉಪಟಳ ಕೊಡೋದು, ಅಲ್ಪಸಂಖ್ಯಾತರು ಎನ್ನುವಂಥ ಕಾರಣಕ್ಕೋಸ್ಕರ. ಅಫ್ಘಾನಿಸ್ತಾನದಲ್ಲಿ ಹಿಂದೂಗಳಿಗೆ ಉಪಟಳ ಅಲ್ಲದೆ ಬೇಗ ಬೇರೆಯವ್ರಿಗೆ ಆಗ್ಲಿಕ್ಕೆ ಸಾಧ್ಯವಾ? ಬಾಂಗ್ಲಾದಲ್ಲಿ ಬೇರೆಯವ್ರಿಗೆ ಸಾಧ್ಯವಾ? ಹಾಗೆ ಧಾರ್ಮಿಕವಾಗಿ ಜರ್ಜರಿತಗೊಂಡಿರುವಂಥ ಅಲ್ಲಿ ಅವ್ರು ಬಂದಂಥ ವಲಸೆಗೆ ಅದಕ್ಕೊಂದು ಒಂದು ಮುಕ್ತಿ ಹಾಡೋಣ ಅಂತ ಒಂದು ಮೂವತ್ತು ಸಾವಿರ ಜನರಿಗೆ ಸದಸ್ಯತ್ವವನ್ನು, ನಾಗರಿಕತೆಯನ್ನು ಕೊಡೋಣ ಅಂದರೆ ಯಾವ ರೀತಿಯ ಉಪಟಳ ಕೊಡ್ತಾರೆ? ಕಾರಣ ಮಜಾ ಅನ್ನೋದು ಇನ್ನೂ ಭಾಳ ಇಂಟ್ರೆಸ್ಟಿಂಗ್ ಇದೆ, ಅದನ್ನು ಹೇಳ್ಬೇಕು ನಿಮಗೆ. pinarayiVijayan ಹೇಳ್ತಾರೆ ಏನಂತ, ಕೇರಳದಲ್ಲಿ ಇದು ಜಾರಿ ಆಗಲಿಕ್ಕೆ ನಾವು ಬಿಡುವುದಿಲ್ಲ. ಈತ ಅತಿ ಎಷ್ಟು ಶತಮೂರ್ಖನಾದಂಥ ಮುಖ್ಯಮಂತ್ರಿ ಅಂತ ನನಗೆ ಅಚ್ಚರಿ ಆಗುತ್ತೆ. ಈತ ಅದೆಷ್ಟು ದಡ್ಡನಾಗಿರಬೇಕು, ಇಂಥ ದಡ್ಡನನ್ನು ಅಲ್ಲಿಯ ಜನ ಮುಖ್ಯಮಂತ್ರಿಯನ್ನಾಗಿ ಆಯ್ಕೆ ಮಾಡಿದ್ದಾರಲ್ಲ, ಚುನಾಯಿಸಿದ್ದಾರಲ್ಲ ಅಂತ ನನಗೆ ಅಚ್ಚರಿಯಾಗುತ್ತೆ. ಅಲ್ಲ ಸ್ವಾಮಿ, ನಾಗರಿಕತೆ ಕೊಡೋದು ಕೇಂದ್ರ ಸರ್ಕಾರ, ಗೃಹ ಸಚಿವಾಲಯ, ರಾಜ್ಯದ ವ್ಯಾಪ್ತಿಗೆ ಬರಲಾರದಂಥ ವಿಚಾರ. ಮಮತಾ ಬೇಗಂ ಹೇಳ್ತಾರೆ, ಎಲ್ಲಿ ಮತುವಾ ಜನಾಂಗದವರು ಇದ್ದಕ್ಕಿದ್ದ ಹಾಗೆ ಅಲ್ಲಿ ದೀಪಾವಳಿ ಹಬ್ಬವನ್ನು ಆಚರಿಸಲಿಕ್ಕೆ ಶುರು ಮಾಡಿದ್ರು, ಪಟಾಕಿ ಸಿಡಿಸಿದ್ರು, ನಗಾಡ ಬಾರಿಸ್ಲಿಕ್ಕೆ ಶುರು ಮಾಡಿದ್ರು, ಉರಿದು ಹೋಯಿತು. ಮತುವಾ ಜನಾಂಗದವರೆಲ್ಲ ಬಿ ಜೆ ಪಿಗೆ ಓಟ್ ಹಾಕ್ಬಿಡ್ತಾರೆ. ಇವರು ಎಲ್ಲವನ್ನೂ ರಾಜಕೀಯ ದೃಷ್ಟಿಯಿಂದಲೇ ನೋಡೋದು. ಒಂದು ಜನಾಂಗಕ್ಕೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸುವಂಥ, ಸಾಮಾಜಿಕ ನ್ಯಾಯವನ್ನು ಕೊಡುವಂಥ ವಿಚಾರ ಅಂತ ಇವ್ರು ಬರೋದೇ ಇಲ್ಲ. ಯಾಕೆಂದರೆ ಹಾಗೆ ವಲಸೆ ಬಂದವರೆಲ್ಲ ದಲಿತರೇ, ತಳಸ್ಪರ್ಶಿ ಜನಾಂಗದವರೇ ಹಾಗೆ ಬಂದಿರೋದು. ಅವರಿಗೆ ಸಾಮಾಜಿಕ ನ್ಯಾಯ ಕೊಡಿಸ್ಬೇಕು ಅನ್ನುವಂಥ ವಿಚಾರ ಅಲ್ಲ. ಭಾರತೀಯ ಜನತಾ ಪಕ್ಷಕ್ಕೆ ಲಾಭ ಆಗ್ಬಿಡುತ್ತೆ. ಹಮ್ ಇಸ್ಕೋ ಹಮ್ ಲಾಗೂ ನಹಿ ಕರೆಂಗೆ, ಲಾಗೂ ಮಾಡೋದಿಲ್ಲಂತೆ ಮಮತಾ ಬ್ಯಾನರ್ಜಿ. ನೋಡಿ ಹೇಗಿದೆ, ಲಾಗೂ ಮಾಡಲಿಕ್ಕೆ ಇವ್ರು ಯಾರೀ? ಇದೇನು ತಹಶೀಲ್ದಾರ್ ಆಫೀಸ್ ಮುಂದೆ, ರೆವಿನ್ಯೂ ಆಫೀಸ್ ಮುಂದೆ, ಡಿ ಸಿ ಆಫೀಸ್ ಮುಂದೆ ಕ್ಯೂ ಹಚ್ಚಿ ನಿಂತು ನಾಗರಿಕತೆ ಪಡೆಯೋದಾ? ಎಷ್ಟು ಅದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ ಅಂದರೆ, ನಿಮ್ಮ ಮನೆಯಲ್ಲಿ ಕುಳಿತುಕೊಂಡು ಕಂಪ್ಯೂಟರ್ನಲ್ಲಿ ಓಪನ್ ಮಾಡಿ ಕೇಳಿದಂಥ ದಾಖಲೆಗಳನ್ನು ಹಾಕಿ ಬರೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲವೂ ಆನ್ಲೈನ್ನಲ್ಲಿ ಲಭ್ಯ ಇರುವ ಹಾಗೆ ವ್ಯವಸ್ಥೆಯನ್ನು ಮಾಡಿ ಕಾನೂನನ್ನು ಜಾರಿಗೆ ತಂದಿರುವಂಥದ್ದು. ಇದಕ್ಕಿಂತ ಮಜಾ ಇನ್ನೊಂದು ವಿಷಯವನ್ನು ಕೇಳಬೇಕು. ಸನ್ಮಾನ್ಯ ಶ್ರೀ ಶಶಿ ತರೂರ್, ತಿರುವನಂತಪುರಂದಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಈ ಸಲ ರಾಜೀವ್ ಚಂದ್ರಶೇಖರ್ ಅವರೆದುರಿಗೆ ಬಿ ಜೆ ಪಿಯಿಂದ ಎಲೆಕ್ಷನ್ ನಿಂತಿದ್ದಾರೆ. ಈ ಮನುಷ್ಯ ಎರಡು ವಿಷಯಕ್ಕೆ ಬಹಳ ಪ್ರಖ್ಯಾತ. ಒಂದು ಸುಂದರಾತಿ ಸುಂದರಿಯರ ಹುಡುಗಿಯರ ಸಾಂಗತ್ಯ, ಎರಡನೇದ್ದು ಈತನ ಅಪ್ರತಿಮವಾದಂಥ ಇಂಗ್ಲಿಷ್ ಪ್ರತಿಭೆ. ಈತ ಬಳಸುವ ಇಂಗ್ಲಿಷ್ ಶಬ್ದಗಳನ್ನು ಆಂಗ್ಲರು ಕೂಡ ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ, ಅಂಥ ವೊಕ್ಯಾಬುಲರಿ ಈ ಮನುಷ್ಯನದು. ನಿಘಂಟಿನಲ್ಲಿ ಅದಕ್ಕೆ ನಿಮಗೆ ಅರ್ಥವೇ ಸಿಗೋದಿಲ್ಲ ಅಂಥ ಇಂಗ್ಲೀಷನ್ನು ಈತ ಮಾತಾಡೋದು. ತಾನು ಪರಮ ಪಂಡಿತ ಅಂತ ಎಲ್ಲರೆದುರಿಗೆ, ತಾನು ಪರಮ ಪಾಪ್ರಾಜ್ಞ ಅಂತ ಎಲ್ಲರೆದುರಿಗೆ ಸಾಬೀತುಪಡಿಸುವಂಥ ಹಪಹಪಿ ಈ ಮನುಷ್ಯರಿಗೆ. ಈತ ಹೇಳ್ತಾರೆ, ನಮ್ಮ ಸರ್ಕಾರ ಬಂದರೆ ಸಿ ಎ ಎಯನ್ನು ರದ್ದುಪಡಿಸತ್ತೆ.
ನಾಗರಿಕ ತಿದ್ದುಪಡಿ ಕಾನೂನು ಇದೆಯಲ್ಲ, ಇದನ್ನು ರದ್ದುಪಡಿಸತ್ತಂತೆ ಕಾಂಗ್ರೆಸ್ ಸರ್ಕಾರ ಬಂದರೆ. ಸ್ವಾಮಿ, ಕಾಂಗ್ರೆಸ್ ಸರ್ಕಾರ ಬಂದರೆ ತಾನೇ ಅವರು ರದ್ದುಪಡಿಸೋದು. ಮೊದಲು ನಿಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಗೆದ್ಕೊಂಬರೋದನ್ನು ನೋಡ್ಕೊಳ್ಳಿ, ಅದಾದಮೇಲೆ ನೀವು ರದ್ದು ಮಾಡೋದು ನೋಡಿ. ಇದೇ ರಾಹುಲ್ ಗಾಂಧಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ವಿಚಾರದಲ್ಲಿ ಹೇಳಿದರು, ನಮ್ಮ ಸರ್ಕಾರ ಬಂದದ್ದೇ ಆದರೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ಮತ್ತೆ ಅನುಷ್ಠಾನಕ್ಕೆ ತರ್ತೀವಿ ಕಾಶ್ಮೀರದಲ್ಲಿ ಅಂತ. ದೇಶದ್ರೋಹಿಗಳಲ್ಲಿ ದೇಶದ್ರೋಹಿಗಳಿವರು. ದೇಶದ ಸಾರ್ವಭೌಮತೆಯನ್ನು, ದೇಶದ ಸಮಗ್ರತೆಯನ್ನು ಏಕೀಭವಿಸ್ತಾ ಇರುವಂಥ ಭಾರತವನ್ನು ನೋಡಿದರೆ ಸಹಿಸಲಿಕ್ಕೆ ಇವ್ರಿಗೆ ಆಗೋದಿಲ್ಲ. ಇನ್ನೊಬ್ಬ ಇನ್ನು ಇದ್ದಾನೆ, ಆತ ಹೆಸರು ಇನ್ನೂ ಎಳಸೋದು, ಎಳೆ ನಿಂಬೆಕಾಯಿ, ಜೋಸೆಫ್ ವಿಜಯ್ ಅಂತ ಆತನ ಹೆಸರು, ಸಿನಿಮಾ ಆ್ಯಕ್ಟ್ರು. ಈಗ ಪಕ್ಷವನ್ನು ಕಟ್ಟಿದ್ದಾನೆ ತಮಿಳುನಾಡಿನಲ್ಲಿ. ಈತ ಹೇಳ್ತಾನೆ, ಏ ಈ ಕಾನೂನನ್ನು ಜಾರಿಗೆ ತರಲಿಕ್ಕೆ ನಾವು ಬಿಡೋದಿಲ್ಲ ಅಂತ. ನೀನು ಯಾವ ಹಲಗಪ್ಪ ಕಣಯ್ಯ, ಈ ಕಾನೂನು ಜಾರಿ ಆಗುವುದನ್ನು ನಿಲ್ಲಿಸಲಿಕ್ಕೆ ನೀನು ಯಾರು? ನೀನೊಬ್ಬನೇ ಅಲ್ಲ, ನಿಮ್ಮ ತಮಿಳುನಾಡಿನ ಡಿ ಎಂ ಕೆ ಪಕ್ಷ ಇದೆಯಲ್ಲ, ಎಂ ಕೆ ಸ್ಟಾಲಿನ್ ಅಂತ ಇದಾರಲ್ಲ, ಅನಾರೋಗ್ಯ ಪೀಡಿತ ಮುಖ್ಯಮಂತ್ರಿ, ಆತನಿಗೂ ಇದನ್ನು ನಿಲ್ಲಿಸಲಿಕ್ಕೆ ಆಗುವುದಿಲ್ಲ. ಕಾನೂನು ಜಾರಿ ಆಗಿ ಆಗಿ ಹೋಗಿದೆ, ಅನುಷ್ಠಾನ ಆಗಿ ಆಗಿ ಹೋಗಿದೆ. ಯಾರಿಗೆ ಸದಸ್ಯತ್ವ ಬೇಕೋ ಅವರು ಅಪ್ಲೈ ಮಾಡ್ಕೋತಾರೆ, ತಗೋತಾರೆ. ಅದನ್ನು ನಿಲ್ಲಿಸಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇದು ಅಸಂವಿಧಾನಾತ್ಮಕ ಅಂತ ಹೇಳ್ತಾರೆ ಸನ್ಮಾನ್ಯ ಶ್ರೀ ಶಶಿ ತರೂರ್ ಅವರು. ಅನ್ಕಾನ್ಸ್ಟಿಟ್ಯೂಷನಲ್. ಏನ್ರಿ ಅನ್ಕಾನ್ಸ್ಟಿಟ್ಯೂಷನಲ್ಲು? ಸಂಸತ್ತಿದೆ, ರಾಜ್ಯಸಭೆ ಇದೆ, ಪಾಸಾಗಿ ಬಂದಿದೆ, ಕಾನೂನು ರೀತ್ಯಾದಲ್ಲೇ ಮಾಡಲಾಗಿದೆ. ನಿಮ್ಮ ಹಾಗೆ ಇದ್ದಕ್ಕಿದ್ದ ಹಾಗೆ ನರಸಿಂಹರಾವ್ ಮಾಡಿದ್ರಲ್ಲ ವರ್ಷಿಪ್ ಆ್ಯಕ್ಟ್ನ, ಆ ರೀತಿ ಮಾಡಿದ್ದಲ್ಲ. ಇದ್ದಕ್ಕಿದ್ದ ಹಾಗೆ ಇಂದಿರಾ ಗಾಂಧಿ ತುರ್ತು ಪರಿಸ್ಥಿತಿ ತಂದ್ರಲ್ಲ, ಆ ಥರ ಮಾಡಿದ್ದಲ್ಲ. ವಕ್ಫ್ ಆಸ್ತಿಗಳನ್ನ ಯಾರು ಬೇಕಾದ್ರೂ ನುಂಗಿ ಕಬಳಿಸಿ ತಿಂದು ತಿಂದು ನೇಗ ನೀರು ಕುಡಿಬೋದು ಅಂತ ನಿಮ್ಮ ಕಾಂಗ್ರೆಸ್ನವ್ರು ಮಾಡಿದ್ರಲ್ಲ, ಆ ಥರ ಮಾಡಿದ್ದಲ್ಲ. ಇದು ಸಂವಿಧಾನಾತ್ಮಕವಾಗಿಯೇ ಮಾಡಿದ್ದು. ಈಗ I U M ಎಲ್ನವರು ಕೇಸ್ ಹಾಕಿದ್ದಾರೆ. ಮೊನ್ನೆ ಡಿ ವೈ ಎಫ್ ಐದು ಹೇಳಿದೆ, I U M ಎಲ್ನವರು ಕೇಸ್ ಹಾಕಿದ್ದಾರೆ, ಮುಸ್ಲಿಂ ಲೀಗ್ನವರು. ಏನಂತ? ಇದು ಕಾನೂನಾತ್ಮಕವಾಗಿಲ್ಲ. ಇದು ಯಾಕೆ ಕಾನೂನಾತ್ಮಕವಾಗಿಲ್ಲ ಅಂದರೆ ಇದರಲ್ಲಿ ಮುಸಲ್ಮಾನರಿಗೆ ಅವಕಾಶ ಇಲ್ಲ. ಪಾಕಿಸ್ತಾನದಲ್ಲಿ ಮುಸಲ್ಮಾನರು ಹೇಗೆ ಅಲ್ಪಸಂಖ್ಯಾತರಾಗ್ತಾರೆ? ಬಾಂಗ್ಲಾದಲ್ಲಿ ಹೇಗೆ ಮುಸಲ್ಮಾನರು ಅಲ್ಪಸಂಖ್ಯಾತರಾಗ್ತಾರೆ? ಅಫ್ಘಾನಿಸ್ತಾನದಲ್ಲಿ ಮುಸಲ್ಮಾನರು ಹೇಗೆ ಅಲ್ಪಸಂಖ್ಯಾತರಾಗ್ತಾರೆ? ಅಲ್ಪಸಂಖ್ಯಾತರಿಗಾಗಿ ಇರುವಂಥ ಕಾನೂನು ಅದು. ಕೇವಲ ಮೂರೇ ಮೂರು ದೇಶಗಳ ಅಲ್ಪಸಂಖ್ಯಾತರಿಗೆ ಕೊಟ್ಟದ್ದು. ಬೇರೆ ಯಾವುದೋ ಇಂಡೋನೇಷ್ಯಾನೋ ಶ್ರೀಲಂಕಾನೋ ಅಲ್ಲಿಯ ಅಲ್ಲಿಂದ ಇಲ್ಲಿ ವಲಸೆ ಬಂದಿರುವಂಥವ್ರಿಗೆ ಕೂಡ ಇದನ್ನು ಕೊಡಲಾಗಿಲ್ಲ. ಕೇವಲ ಮೂರು ದೇಶಗಳನ್ನ ಆಯ್ಕೆ ಮಾಡಿರುವಂಥದ್ದು. ಕನಿಷ್ಠ ಜ್ಞಾನ ಇರಲಾರ್ದ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಮಾಡ್ಕೊಂಡು ಸ್ಟಾರ್ಗಿರಿ ಮಾಡೋರಿಗೆ ಇದು ಹೇಗೆ ಅರ್ಥ ಆಗತ್ತೆ? ದೇಶದ ಬಗ್ಗೆ ಬದ್ಧತೆ, ದೇಶದ ಸಮಗ್ರತೆ, ದೇಶದ ಜನರ ಕುರಿತಂಥ ಅಂತಃಕರಣ ಯಾರಿರ್ತಾರೋ ಅವರಿಗೆ ಮಾತ್ರ ಇದು ಅರ್ಥ ಆಗುತ್ತೆ. ತಮ್ಮ ಅನಿಸಿಕೆಯನ್ನು ದಯವಿಟ್ಟು ನನಗೆ ತಿಳಿಸಿ. ಸಂಚಿಕೆಯನ್ನು ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.